ಯಾವಾಗ ಬಂದೆ?
ಈಗ ತಾನೇ ಬಂದೆ.
ತವರು ಮನೆಗೆ ಬರುವಾಗ ಒಬ್ಳೇ ಬರಬಾರ್ದಮ್ಮ.
ನನಗೆ ಗೊತ್ತಿಲ್ವಾ?
ಎಲ್ಲಿದ್ದಾನೆ ನನ್ನ ಅಳಿಯ ದೇವ?
ಅವರಲ್ಲೇ ಇದ್ದಾರೆ.
ಮತ್ತೇನು ನೀನೊಬ್ಳೆ ಬಂದದ್ದು?
ನಾ ಬರುವ ಹಾಗೆ ಬರ್ಲಿಲ್ಲ, ನೀವು ಬರಮಾಡಿಸಿಕೊಂಡದ್ದು.
ಮತ್ ಯಾರು ನಾನು ಕರೀಲಿಲ್ಲ?
ಅಪ್ಪಯ್ಯ, ಬಸವಳಿದ್ದೀರಿ.
ಏನಮ್ಮ, ಯಾರು ಹೇಳಿದ್ದು ಎಲ್ಲ ಹೇಳ್ತಾರೆ ಈ ಸಲ ಹೊಟ್ಟೆ ಬಂದಿದೆ ಅಂತ.
ಹೊಟ್ಟೆ ವಿಚಾರ ಆಡಿದ್ದಲ್ಲ, ಚೈತನ್ಯವೇ ಇಲ್ಲ.
ಮತ್ತೆ
ಬರ್ತಾರೆ.
ಬರ್ತಾರಲ್ಲ, ಬರ್ತಾರೆ.
ಯಾವ ಚೈತನ್ಯ?
ಚೈತನ್ಯವು ಹಾ
ಅದಲ್ಲಪ್ಪ, ಉಲ್ಲಾಸ, ಉತ್ಸಾಹ, ಚೈತನ್ಯ.
ರಾಜಕೀಯ ಅಲ್ವೇ ಮಗ?
ಅಪ್ಪಯ್ಯ, ಅದಕ್ಕೆ ಹೇಳುವುದು, ಮನೆಯಲ್ಲಿ ಹೇಳುವುದಕ್ಕೂ ಕೇಳುವುದಕ್ಕೂ ಒಬ್ಬಳು ಬೇಕು ಅಂತ, ಅವಳನ್ನೇ ಹೆಂಡತಿ ಅಂತ ಹೇಳುವುದು.
ಓ ಹಾ ಹಾ ಅದು ಹೆಂಡತಿ ಸರಿ ಇದ್ದರೆ, ಇಲ್ಲದಿದ್ರೆ ಪ್ರಾಣ ಹಿಂಡುತಿ.
ಆ ಆ ಅಪ್ಪಯ್ಯ, ಹೊತ್ತು ಹೊತ್ತಿಗೆ ಸರಿಯಾಗಿ ನೀವು ಊಟ ಮಾಡಿದ್ರ, ಮಲಗಿದ್ರ, ತಗೊಂಡ್ರ ಹಾಲು, ತಂಪು ಪಾನೀಯ ಇತ್ಯಾದಿ ಇತ್ಯಾದಿ.
ಏನಮ್ಮ? ಹಾ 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 ಯಾವುದು? ಹಾ, ಹಾಗೆ ಬಿಡಿಸಿ ಹೇಳು, ನಾವು ಒಳ್ಳೆಯವರಲ್ವಾ, ಜನ ಅಪಾರ್ಥ ತಿಳ್ಕೊಳ್ತಾರೆ.
ಆಯ್ತಪ್ಪ.
ಹಾ ಓ ಹಾ
ಅಪ್ಪ, ಗಂಡ ಹೆಂಡಿರ ಜಗಳ ಅದು ಉಂಡು ಮಲಗುವ ತನಕ.
ಹ್ಮ್ ಮಲಗಿದ ಮೇಲೆ ಎಬ್ಬಿಸಿ ಎಬ್ಬಿಸಿ ಜಗಳಾಡುವುದಮ್ಮ.
ಅಪ್ಪಯ್ಯ, ಇವೆಲ್ಲವೂ ಏಕಾಂತವಾಗಿರ್ಬೇಕು, ಲೋಕಾಂತವಾಗಿರಬಾರ್ದು ತಾನೆ.
ಓ ಹಾ ಹಾ
ಎಲ್ಲ ಗೊತ್ತಿದೆ ನಿಮಗೆ, ಯಾಕೆ ಹೀಗೆ ಮಾಡಿದ್ದೆ ಹೇಳಿ ಅಪ್ಪಯ್ಯ?
ಅಮ್ಮ, ಪ್ರಾಜ್ಞೆಯಾದಂತಹ ನಿನಗೆ ವಿಚಾರವನ್ನು ವಿಸ್ತರಿಸಬೇಕಾದ ಅನಿವಾರ್ಯತೆ ಇಲ್ಲ. ಗಾರ್ಗ್ಯರಿಂದ ಅನುಗ್ರಹಿತವಾದಂತಹ ವಿದ್ಯೆಯ ಪರಿಣಾಮದಿಂದ ನನ್ನಷ್ಟಕ್ಕೆ ನಗೆಯಾಡಿದೆ. ಬಂದು ವಿಚಾರವನ್ನು ಕೇಳಿದಳು, ವಿಚಾರವನ್ನು ಅರಿಸಿದೆ, ಮತ್ತೂ ಕೇಳಿದಳು.
ಆ ಆ
ಹೇಳಿದೆ, ಗಾರ್ಗ್ಯರಿಂದ ಅನುಗ್ರಹಿತವಾದ ವಿದ್ಯೆ ಪೂರ್ಣವಾಗಿ ಹೇಳಿದೆ ಅಂತಾದ್ರೆ ನನ್ನ ಪ್ರಾಣಕ್ಕೆ ಸಂಚಕಾರ ಉಂಟು ಅಂತ. ಈಗ ಒಬ್ಬಳ ಹೆಂಗತಿ ಹೆಂಡತಿಯಾದವಳು ಏನು ಮಾಡ್ಬೇಕು ಇಷ್ಟನ್ನು ಕೇಳಿ
ಗಂಡನ ಮಾತನ್ನು ಮೀರ ಕೂಡದು, ಮೀರಬಾರದು.
ಅಲ್ವಾ?
ಆ
ನಿನ್ನ ಅಮ್ಮ ಎನ್ನುವ ಈ ಪ್ರಾಣಿ ಉಂಟಲ್ಲ,
ಯಾಕಪ್ಪ ತುಚ್ಛವಾಗಿ ಮಾತನಾಡ್ತೀರಿ?
ಅವಳು ಅದಕ್ಕಿಂತ ಕಡೆ. ಅವಳು ಅದೇ ಅವಳು ಬೊಗಳಿದ್ದೇನು ಬಲ್ಲೆಯ?
ಏನಪ್ಪ
ಗಂಡನಾದ ನೀನು ಸತ್ತರೂ ತೊಂದರೆ ಇಲ್ಲ, ನನಗೆ ಗುಟ್ಟು ಗೊತ್ತಾಗಬೇಕು. ಇಂಥದ್ದು ಬೇಕಾ?
ಹೀಗೆ ಹೇಳಿದ?
ಹಾ
ಅಮ್ಮ ಮಾಡಿದ್ದು ತಪ್ಪು, ತಪ್ಪನ್ನು ತಪ್ಪು ಅಂತ ಒಪ್ಪಿಕೊಳ್ಳುವುದಕ್ಕೆ ಒಂದು ಅವಕಾಶ
ಹಾ ಹಾ ಅವಕಾಶ ಧಾರಾಳವಾಗಿ ಉಂಟು, ಅನಾಹುತಕ್ಕೆ ಹೊಣೆ ನಾನಲ್ಲ.
ನಾನು ನೋಡಿಕೊಳ್ತೇನೆ.
ಸರಿ, ನಾನು ಸುಮ್ಮನೆ ಇರ್ತೇನೆ.
ಅಮ್ಮ,
ಮಾತೆಯುಳ್ಳಿದೆ ಪತಿಯ ವಿದ್ಯೆಯ ನೀತಿಯರಿಯದ ದುಷ್ಟ ಹಠಮನ ಕಾತುರಗಿ ಸಿಂಧೂರ ಅಳಿವುದು ಛಾತಿ ತರವೇ ಮಾತೆ ಮಾತೆ ಒಳ್ಳಿದೆ.
ಅಮ್ಮ, ಕೈಕಾ ಅಪ್ಪನಾಡಿದಷ್ಟು ಮಾತನ್ನು ಆಲಿಸಿದೆ ನಾನು.
ಎಷ್ಟು ಅಹಂಕಾರ ಉಂಟು ನೋಡು.
ತಪ್ಪು ನಿಮ್ಮಲ್ಲೇ ಇದೆ, ಅಪ್ಪನ ಮೇಲೆ ಯಾಕೆ ಆರೋಪವನ್ನು ಹೊರಿಸ್ತಾ ಇದ್ದಿ?
ನನ್ನಲ್ಲಿ ಯಾವ ತಪ್ಪೆ?
ಅಮ್ಮ, ನೀವೇ ಎಳವೆಯಲ್ಲಿ ಹೇಳಿಕೊಟ್ಟಂತಹ ಪಾಠ, ಹದಿಪದೇ ಹೆಣ್ಣಾದವಳು ಯಾವ ಕಾಲಕ್ಕೂ ಗಂಡನ ಮಾತನ್ನು ಮೀರಕೂಡದು, ಪತಿ ವಾಕ್ಯವೇ ವೇದ ವಾಕ್ಯ, ಪತಿ ಸೇವೆಯೇ ದೇವರ ಸೇವೆ ಎನ್ನುವ ಹಾಗೆ ಆಲೋಚನೆಯನ್ನು ಮಾಡಿ ಬದುಕನ್ನು ಸಾಗಿಸಬೇಕು ಅಂತ.
ಹಾ ಹ್ಮ್ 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 ಹಾ ಹ್ಮ್ ಹ್ಮ್
ಅಮ್ಮ, ಗಾರ್ಗಿರಿಂದ ಕರಗತವಾದಂತಹ ವಿದ್ಯೆ, ಈ ವಿದ್ಯೆಯ ಗುಟ್ಟನ್ನು ತಿಳಿಯುವಂತಹ ಹುಚ್ಚು ಕಾತುರತೆ, ಇದಕ್ಕೆ ಮನಸ್ಸು ಮಾಡಿದ್ದು ಹೌದು ಅಂತಾದ್ರೆ ನಿಮ್ಮ ಸಿಂಧೂರ ತಿಲಕ ಎನ್ನುವುದು ಅಳಿಸಿ ಹೋಗುತ್ತದೆ, ವೈದವ್ಯ ದೀಕ್ಷೆ ಎನ್ನುವುದು ಪ್ರಾಪ್ತಿಯಾಗುತ್ತದೆ.
ಹ್ಮ್ ಹಾ ಹ್ಮ್ ಅದಕ್ಕೆ ಓಹೋ, ಏನು ಹಾ ಒಪ್ಪಿ
ಆದ್ರಿಂದ ಹೇಳುವುದು, ನೀವು ಮಾಡಿದಂತಹ ತಪ್ಪನ್ನು ತಪ್ಪು ಅಂತ ಒಪ್ಪಿಕೊಂಡು ಅಪ್ಪನ ಕಾಲು ಹಿಡಿ.
ತರುಣಿನಿ ತಾಯಿಗೂ ಪಾತಿ ವೃತ್ಯದ ಪಾಠ ಒರಿವೇನೆ. ಓ ಧರಣಿ ವಂಶದ ಸೊಸೆ ತಪ್ಪಾಯ್ತೆ ಎಲ್ಲಿಂದ ಹಿರುರೆ ದಾಣಿ.
ಹಿರುರೆ ಕೈಕ, ತಾಯಿಗೆ ಬುದ್ಧಿವಾದವನ್ನು ಹೇಳುವುದಕ್ಕೆ ಬೇಕಾಗಿ ಮುಂದುವರಿತಾ ಇದೆಯಲ್ಲ.
ಯಾಕಮ್ಮ ನಾ ಹೇಳಿದ್ದನ್ನು ನೀವು ಹೇಳಿಸಿಕೊಂಡದ್ದು?
ಓಹೋ, ನಾ ಹೇಳಿಸಿಕೊಂಡದ್ದು ನೀನು ಹೇಳುವುದಕ್ಕೆ ಬಂದವಳು.
ಹ್ಮ್ ಏನಮ್ಮ?
ನನಗೆ ಅರ್ಥ ಆಯಿತೆ. ಆಗುವುದಕ್ಕೆ ನೀನು ಸೂರ್ಯವಂಶದ ಸೊಸೆ, ನೀ ಹೇಳಿದ್ದನ್ನು ಕೇಳಬೇಕಾದ ಸಾಮಂತ ಮನೆತನದವರು ನಾವುಗಳು ಅನ್ನುವಂತಹ ಹಮ್ಮು ಬಿಮ್ಮು ನಿನಗುಂಟೇನೆ?
ಹ್ಮ್ ಖಂಡಿತವಾಗಿಯೂ ಇಲ್ಲ.
ಮತ್ತೆ ಹಾ
ತಪ್ಪು ಯಾರೇ ಮಾಡಿರ್ಲಿ, ಅಪ್ಪನೇ ಆಗಿರ್ಲಿ, ಅಮ್ಮನೇ ಆಗಿರ್ಲಿ, ಗಂಡನೇ ಆಗಿರ್ಲಿ, ಹೆಂಡತಿ ಆಗಿರ್ಲಿ, ಮಕ್ಕಳೇ ಆಗಿರ್ಲಿ, ತಪ್ಪು ತಪ್ಪಿ ಒಪ್ಪಿಕೊಳ್ಳುವಂತಹ ಮನಸ್ಸು ಬೇಕಷ್ಟೇ.
ಓಹೋ, ನನ್ನ ಮುಂಭಾಗದಲ್ಲಿ ಗುಟ್ಟು ಮಾಡ್ತಾರೆ ಅಂತಂದ್ರೆ ಹಠದಿಂದ ಕೇಳಬೇಕು ಅಂತ ಮುಂದುವರಿದ್ದೇನೆ. ಏನು ಹಠ ಮಾಡಿದ್ರೆ ತಪ್ಪೇನೆ?
ಹಠ ತಪ್ಪಲ್ಲ, ಹಠವೇ ಬದುಕಾಗಬಾರ್ದಮ್ಮ, ಬದುಕಾಗಬಾರ್ದು.
ಮತ್ತೆ ಹಠ ಹೌದಲ್ಲ?
ಹ್ಮ್
ನೋಡೋಣ, ನಿನ್ನ ಬದುಕಿನಲ್ಲಿ ಹಠ ಬಿಟ್ಟು ಹೋಗ್ತದಾ?
ಹೆಣ್ಣಿಗೆ ಸಹಜ ಗುಣತಾನ ಬಿಟ್ಟು ಹೋಗುವುದು ಹೇಗಮ್ಮ?
ಇರ್ತದಲ್ವಾ?
ಆ ಏನು
ಈಗ ಆಲೋಚನೆ ಮಾಡು. ಇಂದು ತಾಯಿಗೆ ಬುದ್ಧಿವಾದವನ್ನು ಹೇಳಿದ ಪರಿಣಾಮವಾಗಿ ನೀನಿದನ್ನು ಅನುಭವಿಸಬೇಕು. ನೀನು ಹಠ ಹಿಡಿದು ಕುಳಿತಾಗ ನಿನ್ನ ಗಂಡನಿಂದ ನಿನ್ನ ಮಕ್ಕಳಿಂದ ಹೇಳಿಸಿಕೊಳ್ತೀನಿ ನೆನಪಿರ್ಲಿ. ನನಗೆ ಹೇಳ್ತಾಳೆ ಅವಳು.
ಎಂತಹ ಕಿಡಿನುಡಿಯ ನಾಡಿಬಿಟ್ಟು ಅಪ್ಪಯ್ಯ ಬೇಡ ಮಗಳೇ ಅಂತ ಹೇಳಿದ್ರು. ನಾ
ಅಮ್ಮ, ನಾನು ಮೊದಲೇ ಹೇಳಿದೆ, ಬೇಡ ಮಗ, ಅದರ ಬಾಲ ಓರೆ ನೇರ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ.
ಅಪ್ಪ ಆ
ನೀನು ಹೇಳಿದೆ ಇಲ್ಲಪ್ಪಯ್ಯ, ನನ್ನಲ್ಲಿ ಬಿದಿರ ಓಟೆ ಉಂಟು, ನಾನು ನೇರ ಮಾಡ್ತೇನೆ ಅಂತ. ನನಗೆ ಅದರ ಬಾಲ ಓರೆ ಅಂತ ಬೇಸರಲ್ಲ.
ಮತ್ತೇನಪ್ಪ
ನೀ ಕೊಂಡು ಹೋದ ಬಿದಿರ ಓಟೆಯು ಓರೆ ಆಯ್ತಲ್ಲಮ್ಮ.
ಗೊತ್ತಾಗುವಾಗ ಹೊತ್ತಾಯ್ತಲ್ಲಪ್ಪ.
ನಿನ್ನ ಬದುಕಿಗೆ ಅವಳಿಂದ ಲಭಿಸಿದ್ದು ಶಾಪವಾಕ್ಯ, ಆದ್ರೆ ಅದು ನಿನ್ನ ಬದುಕಿನಲ್ಲಿ ಪರಿಣಮಿಸದು ಮಗಳೇ.
ಹ್ಮ್
ಒಂದು ವೇಳೆ ಪರಿಣಾಮವನ್ನು ಬೀರ್ತದೆ ಅಂತ ಆದ್ರೆ ತಾಯಿ ಮಗು ಎನ್ನುವಂತಹ ಸಂಬಂಧಕ್ಕೆ ಅಸ್ತಿತ್ವ ಇಲ್ಲ ಅಂತ ಆಗುತ್ತದೆ.
ಆ ಯಾಕಪ್ಪ? ಆದ್ರೆ ಓಹೋ,
ಆದ್ರೆ ಒಂದನ್ನು ನೀನು ಆಲೋಚನೆ ಮಾಡಲೇಬೇಕು.
ಏನನ್ನಪ್ಪ?
ಹೆಣ್ಣಾದವಳಿಗೆ
ಆ
ಜೀವನದಲ್ಲಿ ಹಠ ಎನ್ನುವುದು ಬದುಕಿನ ಭದ್ರತೆಗೆ ಬೇಲಿಯಾಗಿರಬೇಕು.
ಆ ಹ್ಮ್
ಹಠವೇ ಜೀವನವಾಗಬಾರದು.
ಹ್ಮ್
ಇದನ್ನು ನೀನಾದ್ರೂ ಜೀವನದಲ್ಲಿ ಪಾಲಿಸಬೇಕಮ್ಮ.
ಪಾಲಿಸ್ತೇನಪ್ಪ.
ಸರಿ ವಾ
ಅಪ್ಪಯ್ಯ, ಅಮ್ಮನ ಬಾಯಿ ಮಾತ್ರ ಹಾಗೆ, ಮನಸ್ಸು ಬಹಳ ಒಳ್ಳೆಯದು.
ಹಾ ಕರ್ಮ ಅವಳದ್ದು.
ಸ್ವಾಮಿ ಹಿಂದೆ ಬನ್ನಿ.
ಬನ್ನಿ.
ಕೈಕಾ, ಹೀಗೆ ಬರಮ್ಮ.
ಅಮ್ಮ. ಹ್ಮ್
ನೀನು ಮಾತಾಡುವ ವೇಳೆಯಲ್ಲಿ ನನಗೆ ಸಿಟ್ಟು ಬಂದು ಹೋಯಿತು.
ಹ್ಮ್
ಸಿಟ್ಟಿನ ಪರಿಣಾಮವಾಗಿ ಒಂದು ಮಾತು ಬಂತು. ಆ ಮಾತಿಗೆಲ್ಲ ಮೌಲ್ಯ ಕಲ್ಪಿಸಬಾರ್ದಮ್ಮ.
ಎಲ್ಲ ಅಭ್ಯಾಸ ಆಗಿದೆ ಅಮ್ಮ.
ಅದನ್ನೆಲ್ಲ ಅಭ್ಯಾಸ ಮಾಡಿಕೊಳ್ಬಾರ್ದು.
ನನಗೆ ಅಭ್ಯಾಸ ಆಗಿದೆ ಅಂತ ಹೇಳಿ ಅದನ್ನೇ ಹೇಳಲಿಕ್ಕೆ ಮುಂದುವರಿಸಬೇಡಿ.
ನಾ ಹೇಳ್ತೇನೇನೆ ರಾಯ್ರೆ,
ಇಲ್ಲಮ್ಮ.
ಓ, ಇಲ್ಲ, ಅಲ್ಲಿ ಮಣ್ಣುಂಟು, ತಿಂತೀಯಾ?
ಊಟ ಮಾಡಿದ್ರಾ?
ಅಪ್ಪಯ್ಯ ನೋಡುವ ಜೊತೆಯಾಗಿ ಇಲ್ಲಿ.
ಏನಮ್ಮ? ಹಾ,
ಆಹಾ ಆಹಾ ಆಹಾ, ನನ್ನ ದೃಷ್ಟಿಗೆ ಬೀಳುವ ಹಾಗುಂಟಪ್ಪ.
ಇದಕ್ಕೆ
ಹಾಗಲ್ಲಪ್ಪ, ಜನ ಮೆಚ್ಚಿದಂತಹ ಜೋಡಿ, ಆದರ್ಶ ದಂಪತಿ.
ಓ ಓಹೋ ಹಾ ಹಾ, ಇನ್ನು ಅಲ್ಲಿಗೊಂದು ಹೋಗ್ಲಿಕ್ಕೆ ಉಂಟು ರಾಜಾರಾಣಿಗೆ.
ನೀವೇ ರಾಜ, ಅಮ್ಮನೇ ರಾಣಿ. ಯಾವ್ದಕ್ಕಪ್ಪ ಹೋದ್ರೆ ಪ್ರಥಮ ಬಹುಮಾನ ನಿಮಗೆ ಅಪ್ಪ.
ನಮ್ಮದು ಬಿಡಮ್ಮ, ಇಂದೋ ನಾಳೆಯೋ ಬಿದ್ದು ಹೋಗುವ ಮರಗಳು.
ಆ
ಅದಲ್ಲ, ಮದುವೆ ಆಗಿ ಸಮಯ ಎಷ್ಟು ಕಳೆಯುತ್ತೆ?
ಆ
ನನಗೊಂದು ಮೊಮ್ಮಗು ಯಾವಾಗ ಕೊಡ್ತೀಯೇ?
ಹೋಗಿ ಅಪ್ಪ, ಮೊನ್ನೆ ಮೊನ್ನೆ ತಾನೇ ಮದುವೆ ಆದದ್ದು. ಮೊಮ್ಮಗು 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 ಅಂತ ಎಷ್ಟು ಪ್ರಾಣ ತಿಂತೀರಿ. ಒಂದು ಹಾಯಾಗಿ ಕಾಲ ಕಳೆಯುವುದಕ್ಕೂ ಬಿಡುವುದಿಲ್ಲ. ಮೊಮ್ಮಗು ಮೊಮ್ಮಗು ಮೊಮ್ಮಗು, ಆ ಅದಕ್ಕೆ ನನ್ನ ಮನೆಗೆ ಬರುವುದಿಲ್ಲ ಅಂತ ಹೇಳುದು.
ನೀವೆಂತದ್ದು ಕೇಳಿದವಳು?
ಮೊಮ್ಮಗು ಹ್ಮ್, ಆಟ ಆಡ್ಲಿಕ್ಕೆ.
ಮೊಮ್ಮಗು. ಅದೇಕೆ ಮೊಮ್ಮಗು? ಆಟ ಆಡ್ಲಿಕ್ಕೆ ಮೊಮ್ಮಗು.
ಹಾ ಹೌದು.
ನಿಮಗೆ ಇಷ್ಟು ಬೇಗ ಅಜ್ಜ ಆಗ್ಲಿಕ್ಕೆ ಮನ್ಸಿರ್ಬಹುದು, ನನಗೆ ಇಷ್ಟು ಬೇಗ ಅಜ್ಜ ಆಗ್ಲಿಕ್ಕೆ ಮನ್ಸಿಲ್ಲ ಆಯ್ತಾ?
ಹಾ, ನಾನು ಆಲೋಚನೆ ಮಾಡುವುದು ಈ ಪ್ರಾಯದಲ್ಲೂ ಅದು ತಿರುಗುತ್ತದಲ್ಲ.
ಹ್ಮ್ ಯಾವುದನ್ನು?
ಅವಳು ಹೇಳಿದ್ದು ಕೇಳಿದ್ರ?
ಆ ಆ
ನನಗೆ ಪ್ರಾಯ ಆಗ್ಲಿಲ್ಲ. ಹಾಗಾದ್ರೆ ಈ ಪ್ರಸಂಗದಲ್ಲಿ ಯಾರಿಗೂ ಪ್ರಾಯ ಆಗ್ಲಿಕ್ಕಿಲ್ವಾ?
ಹೌದಾ?
ನನಗೊಬ್ಬನಿಗೆ ಆದದ್ದು.
ಹ್ಮ್ ಹೇಗೆ?
ಬಹುಶಃ ಹೀಗೆ ಬರೆಯುವವರು ನಮ್ಮನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ ಕಾಣ್ತದೆ.
ಹ್ಮ್.
ಇರ್ಲಿ, ಹಣೆ ಬರಹಕ್ಕೆ ಹೊಣೆ ಯಾರು? ನೀವು ತಂಬೀಭೂತಿರಾದ್ರಿ ಪ್ರಭು, ಒಂದು ಮುಗುಳು ನಗೆ. ಸ್ವಾಮಿ, ಒಂದು ಮುಗುಳು ನಗೆ.